ಹೊಸ virus ಸ್ಟಾರ್ಟ್ ಆಗಿದೆ ಅನ್ನುವಂತಹ ಆತಂಕಕಾರ ವಾತಾವರಣ ಸೃಷ್ಟಿಯಾಗಿದೆ.
ಚೀನಾನಿಂದ ಬಂದಿದ್ದನ್ನ ನಾವು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ತಾ ಇರ್ತೀವಿ. ಈಗ ನಾವು ನೋಡ್ತಿರೋದು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ ಹೇಳಿ, HMPV ಅಂತ ಹೇಳ್ತೀವಿ. ಇದ್ರದ್ದೇ ಆದ ಒಂದು ಟಿಪಿಕಲ್ ಸೆಟ್ ಆಫ್ ಸಿಂಪ್ಟಮ್ಸ್ ಇರುತ್ತೆ.
ಈ virus ಅಲ್ಲಿ ವೃದ್ಧರಿರ್ಬೋದು, ಮಕ್ಕಳಿರ್ಬೋದು, ಇವ್ರ ಮೇಲೆ ಜಾಸ್ತಿ ಸ್ಪೆಷಲ್ ಆಗಿ ಏನಾದ್ರು ಮುನ್ನೆಚ್ಚರಿಕೆ ಕ್ರಮ ಏನಾದ್ರು ತಗೋಬೇಕಾಗ್ಬೋದಾ?
ಈ ವೈರಸ್ಗಳಿಗೆ ತುಂಬಾ ಅನುಕೂಲವಾಗಿರುವಂತಹ ವೆದರ್ ಅಂತ ಹೇಳಿದ್ರೆ ಚಳಿಗಾಲ. ಕೋವಿಡ್ನ ಅಂತೆ ತೊಂದರೆ ಮಾಡುತ್ತೆ ಅನ್ನೋ ಭಯದಲ್ಲಿ ನಾವಿರೋದು ಬೇಕಾಗಿಲ್ಲ, ಅವಶ್ಯಕತೆ ಕೂಡ ಇಲ್ಲ, ಅದರ ಅಗತ್ಯ ಇಲ್ಲ. ಒಂದು ಭಯ ಒಬ್ಬ ಮನುಷ್ಯನಲ್ಲಿ ಶುರು ಆಯಿತು ಅಂತ ಹೇಳಿದ್ರೆ ಅವನ ಸಿಂಪ್ಟಮ್ಸು ಹೆಚ್ಚಾಗಿ ಕಾಣೋದಕ್ಕೆ ಶುರು ಆಗುತ್ತೆ, ಅಂದರೆ ಎಕ್ಸಾಜರೇಟೆಡ್ ಆಗಿ ಕಾಣೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಭಯದ ವಾತಾವರಣ ಸೃಷ್ಟಿ ಆಗೋದ್ರಲ್ಲಿ ಅರ್ಥ ಇಲ್ಲ ಅಂತ.
ನಮಸ್ತೆ ವೀಕ್ಷಕರೇ, ಕಳೆದ ಕೆಲವು ದಿನಗಳಿಂದ ಚೀನಾದಲ್ಲಿ virus ಮತ್ತೆ ಪ್ರಾರಂಭವಾಗಿದೆ ಅನ್ನುವಂತಹ ಆತಂಕಕಾರಿ ವಾತಾವರಣ ಇಂಡಿಯಾದಲ್ಲೂ ಕೂಡ ಸೃಷ್ಟಿಯಾಗಿದೆ. ಯಾಕಂತಂದ್ರೆ ಚೀನಾದಲ್ಲಿ ಸಾಕಷ್ಟು ಸಾವು ನೋವು ಆಗ್ತಾ ಇದೆ. ಹೊಸದಾಗಿ ಬಂದಂತಹ virus ಕೂಡ ಕೋವಿಡ್-19 ಅಷ್ಟೇ ಏನು ಅಪಾಯಕಾರಿ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಇದನ್ನೆಲ್ಲ ನಮ್ಮ ಜೊತೆ ಮಾತಾಡಲಿಕ್ಕೆ ಡಾಕ್ಟರ್ ಪುನೀತ್ ಕುಮಾರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಇವಾಗ ಕಳೆದ ವಾರದಿಂದ ಚೀನಾದಲ್ಲೂ ಕೂಡ ಮತ್ತೆ ಮತ್ತೆ ಹೊಸ virus ಸ್ಟಾರ್ಟ್ ಆಗಿದೆ ಅನ್ನುವಂತಹ ಆತಂಕಕಾರ ವಾತಾವರಣ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಾಮಾನ್ಯವಾಗಿ ನಾವು ಗಮನಿಸಿ ನೋಡಿದರೆ ಚೀನಾನಿಂದ ಬಂದಿದ್ದನ್ನು ನಾವು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ತಾ ಇರ್ತೀವಿ ಆಫ್ಟರ್ ಕೋವಿಡ್. ಕೋವಿಡ್ ಆದಮೇಲೂ ಕೂಡ 2-3 ವೈರಸಸ್ಸು ಹೊಸ ವೈರಸಸ್ನ ಹೆಸರು ಕೇಳ್ಪಟ್ವಿ, ಮತ್ತು ಅದೇ ರೀತಿ ತೊಂದರೆ ಮಾಡಬಹುದಾ ಅನ್ನೋ ಸಂಶಯ ಕೂಡ ಪಟ್ವಿ. ಆ ಥರದ್ದು ಯಾವುದೂ ಆಗಲಿಲ್ಲ. ಈಗ ನಾವು ನೋಡ್ತಿರೋದು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ ಹೇಳಿ, HMPA virus, HMPV ಅಂತ ಹೇಳ್ತೀವಿ. ಇದು ಸುಮಾರು 2001ನೇ ಇಸ್ವಿನಲ್ಲಿ ಹೊಸ ವೇರಿಯಂಟ್ ಇದು. ಇದರದ್ದೇ ಆದ ಒಂದು ಟಿಪಿಕಲ್ ಸೆಟ್ ಆಫ್ ಸಿಂಪ್ಟಮ್ಸ್ ಇರುತ್ತೆ. ಸೊ ಅಂಥ ಒಂದು ವೈರಸನ್ನು ಕಂಡುಹಿಡ್ಕೊಂಡಿದ್ದು 2001ನೇ ಇಸ್ವಿನ ನಂತರ. ಇದು ಟಿಪಿಕಲಿ ತುಂಬ ಚಿಕ್ಕ ವಯಸ್ಸಿನ ಮಕ್ಕಳು, ಅಂದರೆ 15 ವರ್ಷದ ಕೆಳಗಿನ ಮಕ್ಕಳು ಅಥವಾ ವೃದ್ಧರಲ್ಲಿ ಸಾಮಾನ್ಯವಾಗಿ ತುಂಬ ಎಫೆಕ್ಟ್ ಮಾಡುತ್ತೆ. ಇನ್ನು ಮಧ್ಯವಯಸ್ಕರಲ್ಲಿ ಸಿಂಪಲ್ಲಾಗಿ ಸಿಂಪ್ಟಮ್ಸ್ ಕೊಟ್ಟು ಒಂದು 3-4 ದಿವಸದಲ್ಲಿ ಸರಿ ಹೋಗೋದುಂಟು. ಇದು ಯಾಕೆ ಇಷ್ಟು ಸುದ್ದಿ ಮಾಡ್ತಿದೆ ಅಂದರೆ, ಬಹುಶಃ ಮಾಧ್ಯಮದಲ್ಲಿ ವರದಿ ಆಗಿರುವಂಥ ಒಂದಷ್ಟು ಡಾಟಾ ಬೇಸ್ ಆಗಿ ಇಟ್ಕೊಂಡು ಒಂದಷ್ಟು ಸುದ್ದಿ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನಾವಿದು ಭಯ ಪಡಬೇಕಾ ಇಲ್ವಾ ಅಂತ ಅನ್ನೋದು ಈಗಿರೋಷ್ಟು ಮಾಹಿತಿನಲ್ಲಿ ನಾವು ಡಿಸೈಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅನಿಸುತ್ತೆ.
ಬಹುಶಃ ಈ virus ಅಲ್ಲಿ ವೃದ್ಧರಿರ್ಬೋದು, ಮಕ್ಕಳಿರ್ಬೋದು, ಇವ್ರ ಮೇಲೆ ಜಾಸ್ತಿ ಎಫೆಕ್ಟ್ ಆಗ್ತಿದೆ ಅಂತ ನೀವೇ ಹೇಳಿದ್ರಿ. ಇವನ್ ಬೆಂಗಳೂರಲ್ಲಿ ಕೂಡ ಚಳಿಗಾಲ ಹೆಚ್ಚಾಗಿದೆ ಈ ಬಾರಿ. ಯಾಕಂತಂದ್ರೆ ಕಳೆದ 10 ವರ್ಷಗಳ ಹಿಂದೆ ಏನು 12 ಡಿಗ್ರಿ ಸೆಲ್ಸಿಯಸ್ಗೆ ಹೋಗಿತ್ತು, ಈಗ ಮತ್ತೆ 10 ವರ್ಷಗಳ ನಂತರ ಅಷ್ಟೇ ಪ್ರಮಾಣದಲ್ಲಿ ಚಳಿ ಆರಂಭವಾಗಿದೆ. ಈ ಚಳಿಗಾಲದಲ್ಲಿ ಬೆಂಗಳೂರಿಗರು, ಎಸ್ಪೆಷಲಿ ಬೆಂಗಳೂರಿಗರು ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಮುನ್ನೆಚ್ಚರಿಕೆ ಕ್ರಮ ಏನಾದರೂ ತಗೋಬೇಕಾಗ್ಬೋದಾ?
ಹೌದು ನೋಡಿಮ್ಮ, ಈಗ ಸಾಮಾನ್ಯ ನಾವು ನೋಡೋದಾದರೆ ಈ ವೈರಸ್ಗಳಿಗೆ ತುಂಬ ಏನು ಅನುಕೂಲವಾಗಿರುವಂಥ ವೆದರ್ ಅಂತ ಹೇಳಿದ್ರೆ ಚಳಿಗಾಲ. ಬೇಸಿಗೆನಲ್ಲಿ ತುಂಬ ವೈರಸ್ಗೂ ಕೂಡ ಕಷ್ಟ ಆಗುತ್ತೆ. ಅಂದರೆ ಟೆಂಪರೇಚರ್ ಸ್ವಲ್ಪ ಈ 10 ಡಿಗ್ರಿಯಿಂದ 20 ಡಿಗ್ರಿ, 25ನೇ ಡಿಗ್ರಿವರೆಗೂ ಸ್ವಲ್ಪ ವೈರಸ್ನ ಮಲ್ಟಿಪ್ಲಿಕೇಶನ್ಗೆ ಅನುಕೂಲವಾಗುವಂಥ ಒಂದು ವಾತಾವರಣ. ಹಾಗಾಗಿ ಸ್ವಲ್ಪ ನಮ್ಮ ಬೆಂಗಳೂರು ಕೂಡ ತುಂಬ ಶೀತ ಪ್ರಧಾನವಾದ ಪ್ರದೇಶ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರೋದು ಮೊದಲನೇದು. ಎರಡನೇದು ಮಕ್ಕಳು ಮತ್ತು ವೃದ್ಧರನ್ನು ನಾವು ಕಾಪಾಡೋದು ಹೇಗೆ ಅಂತ ಅನ್ನೋದು. ಈಗಾಗಲೇ ಕೋವಿಡ್ನಲ್ಲಿ ಕಲಿತ ಪಾಠಗಳು ಭಾಳಷ್ಟು ನಾವು ಈಗಲೂ ಶುರು ಮಾಡ್ಕೋಬೇಕಾಗತ್ತೆ. ಎರಡನೇದು ಸ್ವಲ್ಪ ಆಹಾರದಲ್ಲಿ ಕಟ್ಟುನಿಟ್ಟು ಮಾಡ್ಕೊಳ್ಳುವಂಥದ್ದು ಇರ್ಬೋದು. ಚಳಿಗಾಲದಲ್ಲಿ ನಾವು ಸಹಜವಾಗಿ ಎಂಥ ಆಹಾರ ತಿನ್ನೋದಕ್ಕೆ ಇಷ್ಟಪಡ್ತೀವಿ? ಬಿಸಿ ಬಿಸಿಯಾದ ಆಹಾರ ತಿನ್ನೋದಕ್ಕೂ ಅಂಥದ್ದೇ ಬಿಸಿ ಬಿಸಿಯಾದ ಆಹಾರವನ್ನು ತಿಂದ್ಕೊಂಡು ಫ್ರೋಝನ್ ಫುಡ್ಡು ಅಥವಾ ಐಸ್ ಕ್ರೀಮ್ಸು ಇತ್ಯಾದಿ ಆಹಾರಗಳು ಅಥವಾ ಕೋಲ್ಡ್ ಫುಡ್ಸು, ಬ್ರಿವರೇಜಸ್ ಇರ್ಬೋದು, ಆ ಥರದ ಆಹಾರಗಳನ್ನು ಅವಾಯ್ಡ್ ಮಾಡ್ಕೊಳ್ತಾ ಹೋದರೆ ಆರೋಗ್ಯವನ್ನು ಸ್ವಲ್ಪ ಕಾಪಾಡ್ಕೊಳ್ಬೋದು. ಯಾಕಂದರೆ ಮುಂದೆ ಬೇಸಿಗೆ ಬರುತ್ತೆ, ಈ ಬೇಸಿಗೆನಲ್ಲೂ ಕೂಡ ಕೆಲವು ಇನ್ಫೆಕ್ಷನ್ಸ್ ಬರೋದುಂಟು. ಸೊ ಹಾಗಾಗಿ ನಾವು ಈ ವೆದರ್ನ ಇಂದ ಪ್ರೊಟೆಕ್ಟ್ ಮಾಡಿಕೊಂಡ್ರೆ, ಅಂದರೆ ವಯಸ್ಸಾದವ್ರಿಗೆ ಮಕ್ಕಳನ್ನು ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಕೊಳ್ತು ಅಂತ ಹೇಳಿದ್ರೆ ವೈರಲ್ ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ. ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ತಿಂಗಳಿಂದ ಒಂದಷ್ಟು ವೈರಲ್ ಇನ್ಫೆಕ್ಷನ್ಸ್ ಜಾಸ್ತಿ ಕಂಡು ಬಂದಿದೆ ಮಕ್ಕಳಲ್ಲಿ ಎಸ್ಪೆಷಲಿ. ಹಾಗಾಗಿ ನಾವು ಸ್ವಲ್ಪ ಆರೋಗ್ಯವಾಗಿರುವಂಥ ಆಹಾರ, ಆರೋಗ್ಯವಾಗಿರುವಂಥ ಒಂದಷ್ಟು ಮೆಥಡ್ಸು ನಾವು ಏನೇನು ಮಾಡ್ಕೋಬೇಕು ಅವೆಲ್ಲವನ್ನು ಮಾಡ್ಕೊಳ್ತಾ ಅಡಾಪ್ಟ್ ಮಾಡ್ಕೊಳ್ತಾ ಹೋದರೆ ಯಾವುದೇ ವೈರಸ್ ನಮಗೆ ಮತ್ತೆ ತೊಂದರೆ ಮಾಡೋದಿಲ್ಲ. ಈಗ ಈ ವೈರಸ್ ಏನು ಮಾಡುತ್ತೆ, ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಜ್ವರ, ಮೇಜರ್ಲಿ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ, ರನ್ನಿಂಗ್ ನೋಸ್ ಆಗುತ್ತೆ, ಜ್ವರ ಬರೋದುಂಟು. ತುಂಬ ಉಲ್ಬಣವಾದರೆ, ಕಾಯಿಲೆ ಉಲ್ಬಣವಾದಾಗ ನ್ಯೂಮೋನಿಯಾ ಆಗುವಂಥದ್ದು, ಬ್ರಾಂಕೈಟಿಸ್ ಆಗುವಂಥದ್ದು ಕಂಡು ಬಂದಿದೆ. ಇದು ರಿಪೋರ್ಟೆಡ್ ಸಿಂಪ್ಟಮಟಾಲಜಿ ಅಂತ ಹೇಳ್ತೀವಿ. ಸೊ ಈ ಸಿಂಪ್ಟಮ್ಸು ನಾವು ಯಾವುದನ್ನು ನೆಗ್ಲೆಕ್ಟ್ ಮಾಡದೆ ಕೂಡಲೇ ನೀವು ಸಿಂಪ್ಟಮ್ಸ್ ಕಂಡಿದ್ದ ಕೂಡಲೇ ಐದರ್ ಬೇಸಿಕ್ ಮೆಡಿಸಿನ್ಸ್ ನೀವು ಹಿಂದೆ ಕೊಟ್ಟ ಅನುಭವದಲ್ಲಿ ಒಂದೆರಡು ದಿವಸ ಪ್ರಯತ್ನ ಪಟ್ಕೊಂಡು ಅಥವಾ ಕೂಡಲೇ ಡಾಕ್ಟರ್ನ ಸಂಪರ್ಕ ಮಾಡಿಕೊಂಡು ಯಾವ ರೀತಿ ಇನ್ಫೆಕ್ಷನ್ಸು ಇದು ಎಷ್ಟು ಸೀರಿಯಸ್ ಆಗ್ಬೋದು ಅನ್ನೋದನ್ನು ನಾನು ಡಾಕ್ಟರಿಂದ ತಿಳ್ಕೊಂಡು ಅದ್ರ ತಕ್ಕ ಹಾಗೆ ಕ್ರಮ ತಗೊಳ್ತಾ ಹೋಯಿತು ಅಂತ ಹೇಳಿದ್ರೆ ಅಪಾಯ ಇಲ್ಲ ಅಂತ ನನ್ನ ಅನಿಸಿಕೆ.
ಇನ್ನು ಚೀನಾದಲ್ಲಿ ಈಗೇನು ಹೊಸದಾಗಿ ಪ್ರಾರಂಭವಾಗಿದೆ ಆ ವೈರಸ್ಸು, ಎಲ್ಲೋ ಒಂದು ಕಡೆ ಚೀನಾದಿಂದ ಈಗ ಜಪಾನ್ಗೆ ಹೋಗಿದೆ, ಜಪಾನದಿಂದ ಅಂದ್ರೆ ಈಗ ಎಲ್ಲಾ ಕಡೆ ಬೇರೆ ಬೇರೆ ದೇಶಗಳಿಗೆ ಹರಡ್ತಾ ಇರೋದು ಭಾರತಕ್ಕೆ ಬರೋದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. ಕೋವಿಡ್-19 ಅಷ್ಟು ಏನು ಅಷ್ಟೊಂದು ಪರಿಣಾಮಕಾರಿ ಆಗದೆ ಇದ್ರೂ ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ಪರಿಣಾಮ ಬೀರ್ಬೋದು. ಏನಾದ್ರೂ ಕೋವಿಡ್-19 ಅಲ್ಲಿ ನಾವು ತಗೊಳ್ತಿದ್ದ ಮುನ್ನೆಚ್ಚರಿಕೆ ಕ್ರಮಗಳನ್ನ ಈ ವೈರಸ್ ಹರಿದಾಡಬಾರ್ದು ಅನ್ನೋ ಕಾರಣಕ್ಕೆ ನಾವೇನಾದ್ರು ತಗೋಬೇಕಾಗ್ಬೋದಾ?
ಹೌದು, ಸಾಮಾನ್ಯವಾಗಿ virus majority of the virus ಒಂದೇ ರೀತಿಯಾದ ಫ್ಲೂ ವೈರಸಸ್ ಬಿಹೇವಿಯರ್ ಇರುತ್ತೆ. ಈ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸಸ್ ಅಂತ ಹೇಳ್ತೀವಿ, ILI ಅಂತ ಹೇಳ್ತೀವಿ. ಕೋವಿಡ್ನಲ್ಲೂ ಕೂಡ ಇದನ್ನೇ ಮಾತಾಡಿದ್ವಿ ನಾವು, ನಿಮ್ಗೆ ನೆನಪಿದ್ರೆ. ಸೊ ಎಲ್ಲ ಈ ರೀತಿಯಾದ ಇನ್ಫ್ಲೂಯೆನ್ಸಾ ವೈರಸಸ್ ಏನಿರುತ್ತೆ ಅವೆಲ್ಲದಕ್ಕೂ ಒಂದು ಕಾಮನ್ ಸೆಟ್ ಆಫ್ ಬಿಹೇವಿಯರ್ ಇರುತ್ತೆ. ಏನು ನೆಗಡಿ, ಕೆಮ್ಮು, ಜ್ವರ ಬರುವಂಥದ್ದು, ಅತಿಯಾಗಿ ಉಲ್ಬಣವಾದ ಕಾಯಿಲೆಯ ಪರಿಸ್ಥಿತಿ ಬಂದಾಗ ನ್ಯೂಮೋನಿಯಾ ಆಗುವಂಥದ್ದು, ಬ್ರಾಂಕೈಟಿಸ್ ಆಗುವಂಥದ್ದು. ಸೊ ಈ ರೀತಿಯಾದ ಒಂದಷ್ಟು ಸಮಸ್ಯೆ ಇರೋದ್ರಿಂದ ಕೋವಿಡ್ನಂತೆಯೇ ನಾವು ಒಂದಷ್ಟು ಪ್ರೋಟೋಕಾಲ್ಸ್ನ ಫಾಲೋ ಮಾಡ್ಕೋಬೇಕು. ಒಂದೇನು, ಹುಷಾರು ತಪ್ಪಿರುವಂಥವರ ಹತ್ರ ಹೋಗೋದು, ಅಥವಾ ಮಕ್ಕಳು ಒಟ್ಟಿಗೆ ಆಟ ಆಡುವಂಥದ್ದು, ಅಥವಾ ವಯಸ್ಸಾದವರು ಮನೆಯಲ್ಲಿ ಬೇರೆ ಕಾಯಿಲೆಗಳಿಂದ ಬಳಲ್ತಿರೋವಂಥವ್ರ ಹತ್ರ ಕಾಯಿಲೆ ಇರೋರು ಹೋಗೋದು, ಇದೆಲ್ಲವನ್ನು ಅವಾಯ್ಡ್ ಮಾಡೋದು ಮೊದಲನೇ ಹಂತ. ಅಂದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ನಾವು ಹಿಂದೆ ಮಾತಾಡ್ತಿದ್ವಿ. ಸೊ ಅದಲ್ಲದೆ ಹೈಜೀನನ್ನು ಮೇಂಟೈನ್ ಮಾಡುವಂಥದ್ದು, ಹೆಲ್ತಿ ಫುಡ್ಡನ್ನು ಉಪಯೋಗ ಮಾಡುವಂಥದ್ದು, ಇದು ಮಾಡಲೇಬೇಕು. ಯಾವುದೇ ನೆಗಡಿ, ಕೆಮ್ಮು, ಜ್ವರ ಇರ್ಬೋದು, ಯಾವುದೇ ವೈರಸ್ನ ಇನ್ಫೆಕ್ಷನ್ ಇರ್ಬೋದು, ಕಾಮನ್ ಬೇಸಿಕ್ ರಿಕ್ವೈರ್ಮೆಂಟ್ಸು ಅಥವಾ ಮೆಥಡ್ಸನ್ನು ನಾವೇನು ಫಾಲೋ ಮಾಡಬೇಕು ಅದನ್ನೇ ಇಲ್ಲೂ ಕೂಡ ಮಾಡಿಕೊಂಡ್ರೆ ಸಾಕಾಗತ್ತೆ ಅಂತ ಅನಿಸುತ್ತೆ.
ಇನ್ನು ಈ ಏನು ಹೊಸ ವೈರಸ್ ಪ್ರಾರಂಭವಾಗಿದೆ, ಅದು ಏನಾದರೂ ನಮ್ಮ ದೇಹವನ್ನ ತಲುಪಿದ್ರೆ ಅದರ ಲಕ್ಷಣಗಳು ಹೇಗಿರುತ್ತೆ? ಅಂದ್ರೆ ಸೇಮ್ ಕೋವಿಡ್-19 ಅಷ್ಟೇ ಪರಿಣಾಮಕಾರಿಯಾಗಿರುತ್ತಾ ಅಥವಾ ಇದರ ಲಕ್ಷಣಗಳೇನಾದರೂ ಬೇರೆ ರೀತಿ ಇರುತ್ತಾ?
ನಿಮ್ಮ ಮಾಧ್ಯಮದ ಮೂಲಕ ನಾನು ಎಲ್ಲ ವೀಕ್ಷಕರಿಗೆ ತಿಳಿಸೋದೇನು ಅಂದರೆ, ಕೋವಿಡ್ನಂತೆ ತೊಂದರೆ ಮಾಡುತ್ತೆ ಅನ್ನೋ ಭಯದಲ್ಲಿ ನಾವಿರೋದು ಬೇಕಾಗಿಲ್ಲ, ಅವಶ್ಯಕತೆ ಕೂಡ ಇಲ್ಲ, ಅದರ ಅಗತ್ಯ ಇಲ್ಲ. ಒಂದು ಭಯ ಒಬ್ಬ ಮನುಷ್ಯನಲ್ಲಿ ಶುರು ಆಯಿತು ಅಂತ ಹೇಳಿದ್ರೆ ಅವನ ಸಿಮ್ಟಮ್ಸು ಹೆಚ್ಚಾಗಿ ಕಾಣೋದಕ್ಕೆ ಶುರು ಆಗುತ್ತೆ, ಅಂದರೆ ಎಕ್ಸಾಜರೇಟೆಡ್ ಆಗಿ ಕಾಣೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಭಯದ ವಾತಾವರಣ ಸೃಷ್ಟಿಯಾಗೋದ್ರಲ್ಲಿ ಅರ್ಥ ಇಲ್ಲ ಅಂತ. ಎರಡನೇದು, ಕೋವಿಡ್ನಂತೆ ಸಿಮ್ಟಮ್ಸ್ ನಾ ಈಗಾಗಲೇ ಹೇಳಿದಾಗೆ ಯಾವುದೇ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸಸ್ ಅಂತ ಏನು ಹೇಳ್ತೀವಿ, ILIs, ತುಂಬ ಕಾಮನ್ ಸೆಟ್ ಆಫ್ ಸಿಮ್ಟಮ್ಸ್ ಇರುತ್ತೆ. ಶುರುವಿನಲ್ಲಿ ಮೂಗು ಉಜ್ಜಬೇಕು ಅಂತ ಅನ್ಸೋದು, ಸ್ನೀಸಿಂಗ್ ಆಗುವಂಥದ್ದು, ರನ್ನಿಂಗ್ ನೋಸ್ ಆಗುವಂಥದ್ದು, ಕಣ್ಣು ಕೆಂಪಾಗೋದು, ಕಣ್ಣು ಉಜ್ಜಬೇಕು ಅಂತನ್ನೋ ಸಿಮ್ಟಮ್ಸ್ನಿಂದ ಶುರುವಾಗಿ ನೆಕ್ಸ್ಟ್ ಸೋರ್ ಥ್ರೋಟ್ ಆಗಬಹುದು, ಜೊತೆಗೆ ಮೈಲ್ಡಾಗಿ ಫೀವರ್ ಶುರುವಾಗುವಂಥದ್ದು ಇರ್ಬೋದು, ನಂತರ ಅದು ಕೆಮ್ಮು, ಕಫ ಇತ್ಯಾದಿ ಸ್ಟೇಜಿಗೆ ಹೋಗುವಂಥದ್ದು, ತಲೆನೋವು ಕೂಡ ಇದರಲ್ಲಿ ಸೇರ್ಕೋಬಹುದು. ಇದೇ ರೀತಿಯಾದ ಸಿಮ್ಟಮಟಾಲಜಿ ಅಥವಾ ಸೀಕ್ವೆನ್ಷಿಯಲ್ಲಾಗಿ ಸಿಮ್ಟಮ್ಸ್ ಬರ್ತಾ ಹೋಗುತ್ತೆ. ಸೊ ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಅದಾದ ನಂತರ ಅಕಸ್ಮಾತಾಗಿ ನಾವೇನಾದರೂ ಮಕ್ಕಳಲ್ಲಿ ಇದು ಕಂಡಿದ್ದರೆ ಅಥವಾ ವಯಸ್ಸಾದವರಲ್ಲಿ ಇದು ಕಂಡಿದ್ದರೆ ಬ್ರಾಂಕೈಟಿಸ್ ಆಗ್ಬೋದು, ಅಂದರೆ ಬ್ರೆತ್ಲೆಸ್ನೆಸ್ ಆಗುವಂಥದ್ದು ಇರ್ಬೋದು, ಅಂದರೆ ಉಸಿರು ತೊಗೊಳ್ಲಿಕ್ಕೆ ಕಷ್ಟ ಆಗುವಂಥದ್ದು ಇರ್ಬೋದು, ಅಥವಾ ನಿಮೋನಿಯಾ ಸಿಮ್ಟಮ್ಸ್ ಒಂದು ವಾರದ ನಂತರ ಆಗುವಂಥ ಚಾನ್ಸಸ್ ಇರುತ್ತೆ. ತುಂಬ ರೇರ್, ಈ ವೈರಸ್ನಲ್ಲಿ ಅಷ್ಟಾಗಿ ಕಂಡಿಲ್ಲ ಇದುವರೆಗೂ. ಆಗುವಂಥ ಚಾನ್ಸಸ್ ಇರೋದ್ರಿಂದ ಪ್ರಥಮ ಹಂತದಲ್ಲೇ ನಾವು ಸರಿಯಾಗಿ ಚಿಕಿತ್ಸೆ ಮಾಡ್ತು ಅಂತ ಹೇಳಿದ್ರೆ ಎಲ್ಲ ವೈರಲ್ ಇನ್ಫೆಕ್ಷನ್ಸ್ ಕೂಡ ಕಂಟ್ರೋಲಿಗೆ ಬರುತ್ತೆ, ಅದು ಉಲ್ಬಣವಾಗೋದಕ್ಕೆ ಅವಕಾಶ ಸಿಗೋದಿಲ್ಲ. ಜೊತೆಗೆ ಆರೋಗ್ಯ ಬೇಗ ಉಂಟಾಗುತ್ತೆ, 4-5 ದಿವಸದಲ್ಲೇ ಸ್ವಲ್ಪ ಆರೋಗ್ಯ ಉಂಟಾಗೋದನ್ನು ನಾವು ಕಂಡಿದ್ದೀವಿ. ಹಾಗಾಗಿ ಕೋವಿಡ್ನಂತೆ ಹೆದರ್ಕೊಳ್ಳೋದು ಬೇಡ, ಕೋವಿಡ್ ಥರನೇ ಇದು ಕೂಡ ಅಂತ ಅಂದ್ಕೊಳ್ಳೋದು ತಪ್ಪು ಅಂತ ಅನಿಸುತ್ತೆ. ಈ ಹಂತದಲ್ಲಿ ನಾವು ಆ ರೀತಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಜ್ವರಕ್ಕೆ ಏನು ಚಿಕಿತ್ಸೆ ಮಾಡ್ತೀವಿ ಅದರಲ್ಲೇ ಇದರ ಒಂದು ಉಪಶಮನ ಆಗೋದ್ರಿಂದ ಇಮಿಡಿಯೇಟಾಗಿ ಚಿಕಿತ್ಸೆ ಮಾಡಿಕೊಂಡು ಈ ಕಾಯಿಲೆಯನ್ನು ಸರಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ. ಜೊತೆಗೆ ನೀವು ಹೇಳ್ತಿದ್ರಿ ಜಪಾನ್ನಂಥ ದೇಶಗಳಿಗೆಲ್ಲ ಹರಡಿದೆ, ನಮ್ಮ ದೇಶಕ್ಕೂ ಬರ್ಬೋದಾ ಅಂತ.
ಇದು ಮತ್ತೆ ಅಗೇನ್ ಯಾವ ಸ್ಟ್ರ್ಯಾಂಡ್ ಆಫ್ virus ಅಂತ ನಮಗೆ ತಿಳಿದಿಲ್ಲ. ಈಗಾಗಲೇ ಹಲವಾರು ಜನ ನೆಗಡಿ, ಕೆಮ್ಮು, ಜ್ವರ ಕಳೆದ ತಿಂಗಳಿನಲ್ಲಿ ಬಂದು ಹೋಗಿರುತ್ತೆ. ಅದನ್ನು ನಾವು ಯಾವ ಸ್ಟ್ರ್ಯಾಂಡು ಅಥವಾ ಅದರ ಜಿನೋಮಿಕ್ ಸ್ಟಡೀಸ್ ನಾವು ಯಾವತ್ತೂ ಮಾಡಿಲ್ಲ ಇದುವರೆಗೂ. ಹಾಗಾಗಿ ನಮ್ಮಲ್ಲೇ ಈಗಾಗಲೇ ಆ virus ಇರ್ಬೋದು, ಅಲ್ಲಿಂದಲೇ ಬರಬೇಕು ಅಂತಲೂ ಇಲ್ಲ. ಸೊ ಇಷ್ಟೆಲ್ಲ ಆಂಬಿಗ್ಯೂಟಿ ಇರುವಾಗ ನಾವು ಅದರ ಬೇರೆ ದೇಶದಿಂದ ಬರುತ್ತೆ ಅನ್ನೋ ಭಯಕ್ಕೂ ಹೋಗೋದು ಬೇಡ. ಸರ್ಕಾರ ಅದನ್ನೆಲ್ಲ ನೋಡ್ಕೊಳ್ಳುತ್ತೆ ಮುಂದೆ ಒಂದು ದಿವಸ ಅಂಥ ಒಂದು ಪರಿಸ್ಥಿತಿ, ಟಚ್ ವುಡ್ ಅಂಥದ್ದೊಂದು ಆಗೋದು ಬೇಡ. ಆದರೆ ಅಂಥದ್ದೊಂದು ಬಂದಾಗ ಸರ್ಕಾರ ಪಾಲಿಸಿ ಮೇಕರ್ಸ್ ಅದೆಲ್ಲವನ್ನು ನೋಡ್ಕೊಳ್ಳೋದ್ರಿಂದ ಈ ಹಂತದಲ್ಲಿ, ಪ್ರಥಮ ಹಂತದಲ್ಲಿ ನಾವು ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅಥವಾ ಅನಾರೋಗ್ಯ ಉಂಟಾದರೆ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನೋದ್ರ ಕಡೆ ನಾವು ಗಮನ ಕೊಟ್ಕೊಂಡ್ರೆ ಎಲ್ಲರೂ ಸುರಕ್ಷಿತವಾಗಿರ್ತೀವಿ ಅಂತ ಅನ್ಸುತ್ತೆ.
ಇನ್ನು ಕರ್ನಾಟಕವನ್ನ ಗಮನದಲ್ಲಿಟ್ಕೊಂಡ್ರೆ ಬೆಂಗಳೂರಿನಲ್ಲಿ ಜನಸಂದಣಿ ಹೆಚ್ಚಾಗೇ ಇರುತ್ತೆ. ನೀವು ಆಗ್ಲೇ ಹೇಳಿದಂಗೆ ಮಕ್ಕಳಿಗೆ, ವೃದ್ಧರಿಗೆ ಹೆಚ್ಚಾಗಿ ವೈರಸ್ಗಳು ಬೇಗ ಸೇರಬಹುದು. ಯಾಕಂತಂದ್ರೆ ನಾರ್ಮಲ್ ಶೀತ ಕೂಡ ಬೇಗನೆ ಮಕ್ಕಳು ಮತ್ತೆ ವೃದ್ಧರನ್ನ ಬೇಗ ತಲುಪುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ವೃದ್ಧರು ಮಕ್ಕಳು ಇರೋದ್ರಿಂದ ಹೋಮ್ ಕ್ವಾರಂಟೈನ್ ಏನಾದರೂ ಅವಶ್ಯಕತೆ ಇರತ್ತಾ ಹೇಗೆ?
ಇಲ್ಲ, ನಾ ಹೇಳ್ದಾಗೆ ನಾವು ಈ ಹಂತದಲ್ಲೇ ನಾವು we should not create any panic. Quarantine ಇತ್ಯಾದಿ ಪದಗಳನ್ನು ನಾವು ಉಪಯೋಗ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ಮತ್ತದೇ ರಾಗ ಅದೇ ತಾಳ ಅನ್ನೋ ಹಾಗೆ ಆಗಬಾರ್ದು. ಈ ಹಂತದಲ್ಲಿ ಅದರ ಅವಶ್ಯಕತೆ ಇಲ್ಲ. ಕ್ವಾರಂಟೈನ್ ಅಂತ ಅನ್ನೋದು ಎಲ್ಲ ಇಲ್ನೆಸಸ್ನಲ್ಲೂ ನಾವು ಕೆಲವೊಮ್ಮೆ ಮಾಡಬೇಕಾಗತ್ತೆ. ಈಗ ಸಾಮಾನ್ಯವಾಗಿ ಇಬ್ಬರು ಮಕ್ಕಳಿರೋ ಮನೆಯಲ್ಲಿ ಒಂದು ಮಗು ಹುಷಾರು ತಪ್ಪಿದ್ರೆ ಇನ್ನೊಂದು ಮಗುನ ನಾವು ಜೊತೆಯಲ್ಲಿರೋದಕ್ಕೆ ಬಿಡೋದಿಲ್ಲ. ಅದೇ ರೀತಿ ಎಲ್ಲ ವೈರಸ್ನ ಇನ್ಫೆಕ್ಷನ್ಸ್, ಇನ್ಫ್ಲೂಯೆನ್ಸಾ ವೈರಸ್ನ ಇನ್ಫೆಕ್ಷನ್ಸು, flu virus ಅಂತ ಏನು ಹೇಳ್ತೀವಿ, ಅಂಥದ್ದೊಂದು ಇನ್ಫೆಕ್ಷನ್ ಒಬ್ಬ ಮನುಷ್ಯನಲ್ಲಿ ಆಯಿತು ಅಂತ ಹೇಳಿದ್ರೆ ಅವರಿಂದ ಸ್ವಲ್ಪ ದೂರ ಉಳಿದ್ರೆ ಅದು ಸ್ಪ್ರೆಡ್ ಆಫ್ virus ಕಡಿಮೆ ಆಗುತ್ತೆ, ಇನ್ನೊಬ್ರಿಗೆ ಹರಡೋದು ಕಡಿಮೆ ಆಗುತ್ತೆ, ಇನ್ನೊಬ್ಬರು ಸುರಕ್ಷಿತವಾಗಿರ್ಬೋದು ಅಂತ ಅನ್ನೋದಷ್ಟೇ ಉದ್ದೇಶ. ಹಾಗಾಗಿ ಇದು ಎಲ್ಲ ಫೀವರ್ಸ್ನಲ್ಲೂ ಮಾಡೋದು ಅಗತ್ಯವಾಗಿರೋದ್ರಿಂದ ಅಷ್ಟನ್ನು ಫಾಲೋ ಮಾಡ್ಕೊಳ್ಳೋದು ಉತ್ತಮ ಅಂತ ಅನ್ಸುತ್ತೆ.
Okay, thank you sir, thank you.
ಆಯಿತು.
Yes, ಕೇಳಿದ್ರಲ್ಲ ವೀಕ್ಷಕರೇ, ಚೀನಾದಲ್ಲಿ ಏನು ಹೊಸದಾಗಿ ಹರಡುವಂಥ virus ಪ್ರಾರಂಭವಾಗಿದೆ, ಅದು ಕೋವಿಡ್-19 ಅಷ್ಟು ಏನು ಅಪಾಯಕಾರಿ ಅಲ್ಲ ಅಂತಂದ್ರೂ ನಾರ್ಮಲ್ ಶೀತ ಏನು ನೋವು ಉಂಟು ಮಾಡುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದರ ಬಗ್ಗೆ ನಾವು ಕೂಡ ಜಾಗ್ರತೆ ವಹಿಸಬೇಕು. ನಮ್ಮ ಆಹಾರ ಕ್ರಮದಲ್ಲಿ ಅದು ಅಲ್ಲದೆ ಹೆಚ್ಚಾಗಿ ಬೆಂಗಳೂರು ಕರ್ನಾಟಕದಲ್ಲಿ ಹೆಚ್ಚಾಗಿ ಚಳಿಗಾಲ ಇರೋದ್ರಿಂದ ಅಥವಾ ಹೆಚ್ಚಿನ ಶೀತಾಂಶ ಇರೋದ್ರಿಂದ ಸ್ವಲ್ಪ ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಇಂತಹ ಅಪಾಯಕಾರಿ ವೈರಸ್ಗಳಿಂದ ನಾವು ದೂರ ಇರ್ಬೋದು ಅನ್ನೋದು ಡಾಕ್ಟರ್ ಪುನೀತ್ ಅವರದ್ದು ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.